ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಸೋಮವಾರ. ಸೊ ತುಂಬ ಜನ ಗುರು ರಾಘವೇಂದ್ರ ಸ್ವಾಮಿಯವರ ವ್ರತದ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಕಮೆಂಟ್ ಕೂಡ ಬಹಳಷ್ಟು ಕಮೆಂಟ್ಸು ಅದ್ರ ಬಗ್ಗೆನೇ ಬಂದಿತ್ತು. ಹಾಗಾಗಿ ಇವತ್ತು ರಾಯರ ವ್ರತದ ಬಗ್ಗೆ ತಿಳಿಸ್ಕೊಡೋಣ ಅಂತ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಹೋದ ಗುರುವಾರ ಅಂದರೆ ಈಗ ಹೋಗಿದ್ದ ಗುರುವಾರ ನಾನು ರಾಯರ ವ್ರತನ ಮಾಡಿದ್ದೆ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಶೇರ್ ಮಾಡಿದ್ದೆ ವಿಡಿಯೋನಲ್ಲಿ. ಯಾವುದೇ ಡೀಟೇಲಾಗಿ ನಾನು ನಿಮಗೆ ಹೇಳಿರಲಿಲ್ಲ. ಸೊ ಸುಮಾರು ಜನ ರಾಯರ ವ್ರತದ ಬಗ್ಗೆ ನೀವು ಹೇಗೆ ಮಾಡ್ತಾ ಇದ್ದೀರಾ ಅದನ್ನೆಲ್ಲ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಹಾಗಾಗಿ ಇವತ್ತಿನ ಬ್ಲಾಗ್ ರಾಯರ ವ್ರತದ ಬಗ್ಗೆ ಇರುತ್ತೆ. ಸೊ ಅದ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ, ರಾಯರ ಒಂದು ವ್ರತದ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಗುರು ರಾಘವೇಂದ್ರ ಸ್ವಾಮಿಯವರ ಒಂದು ನಾಮಸ್ಮರಣೆ ಮಾಡ್ತಾ ನಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಗುರುಭ್ಯೋ ನಮಃ. ಗುರುಗಳನ್ನ ಪ್ರಾರ್ಥನೆ ಮಾಡ್ತಾ ಶುರು ಮಾಡೋಣ. ಸ್ನೇಹಿತರೆ, ನಾನು ಕೂಡ ಸುಮಾರು ದಿನಗಳಿಂದ, ಸುಮಾರು ತಿಂಗಳುಗಳಿಂದ ರಾಯರ ವ್ರತ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ಕೂಡ ಸುಮಾರು ಸರ್ಚ್ ಮಾಡಿದ್ದೀನಿ. ಯಾರ್ಯಾರೆಲ್ಲ ಗುರುಗಳು ಮತ್ತು ತಿಳಿದಿರೋರೆಲ್ಲ ಏನೇನೆಲ್ಲ ಹೇಳ್ತಾರೆ, ಯಾವ ರೀತಿಯಾಗಿ ಪದ್ಧತಿನ ಆಚರಣೆ ಮಾಡಬೇಕು ಎಲ್ಲನೂ ಕೂಡ ನಾನು ಕೂಡ ಯೂಟ್ಯೂಬ್ನಲ್ಲಿ ನೋಡಿಕೊಂಡು, ದೊಡ್ಡ ದೊಡ್ಡ ಗುರುಗಳು ಹೇಳಿದ್ದನ್ನು ನೋಡಿಕೊಂಡೆ ನಾನು ಕೂಡ ರಾಯರ ಒಂದು ವ್ರತನ ಮಾಡಿದ್ದು. ಸೊ ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದರೆ ಅಥವಾ ತಿಳಿದಿರೋರು ಯಾರಾದರೂ ವ್ರತದ ಬಗ್ಗೆ ನೋಡ್ತಾ ಇದ್ದರೆ, ಅಕಸ್ಮಾತ್ ಏನಾದರೂ ನಾನೇನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಅದನ್ನು ತಿದ್ದುವಂತಹ ಒಂದು ಕಮೆಂಟ್ನ ನೀವು ಹಾಕ್ಬೋದು. ಯಾಕೆಂದರೆ ತಿಳಿಸ್ಕೊಡುವಂಥ ಕಮೆಂಟ್ನ ನೀವು ಹಾಕ್ಬೋದು. ನನಗೆ ತಿಳಿದಿರೋ ಮಟ್ಟಕ್ಕೆ ನಾನು ಮಾಡಿದ್ದೀನಿ. ಏನು ಅಂತಂದರೆ, ಗುರುವಾರ ರಾಯರ ವ್ರತ ಬಂದು 7 ವಾರ ಮಾಡಬೇಕಾಗುತ್ತೆ. ಸೊ ನಾನು 3 ವಾರ ಮಾಡ್ತೀನಿ, 5 ವಾರ ಮಾಡ್ತೀನಿ, ಈ ಥರ ಎಲ್ಲ ಹೇಳೋ ಹಾಗಿಲ್ಲ. ನಾವು ಮಾಡಿದ್ರೆ ಅದು ವ್ರತಾಚರಣೆ ಇರೋದೇ 7 ವಾರ ರಾಯರ ಒಂದು ವ್ರತ ಮಾಡಬೇಕು ಅಂತ. ಪ್ರತಿ ಗುರುವಾರ ನೀವು ಯಾವತ್ತು ಶುರು ಮಾಡ್ತೀರಾ ಗುರುವಾರದೊತ್ತು ಇನ್ನು 7 ವಾರಗಳು ಕೂಡ ಕಂಟಿನ್ಯೂಸ್ ಆಗಿ ಮಾಡಬೇಕು. ಮಧ್ಯದಲ್ಲಿ ಏನಾದರೂ ಪೀರಿಯಡ್ ಬಂದರೆ ತೊಂದರೆ ಇಲ್ಲ.
ಆ ವಾರ ಒಂದು ಸ್ಕಿಪ್ ಮಾಡಿ ಮುಂದಿನ ವಾರದಿಂದ ನೀವು ಮಾಡ್ಕೊಂಡು ಹೋಗ್ಬೋದು. ಸೊ ನಾನು ಹೇಗೆ ಮಾಡಿಕೊಂಡೆ ಅಂತಂದರೆ, ಮೊದಲನೇದಾಗಿ ಸ್ನೇಹಿತರೆ, ರಾಯರ ಒಂದು ವ್ರತ ಮಾಡಬೇಕು ಅಂತ ಅಂದರೆ ಗುರುವಾರದಿಂದನೇ ಶುರು ಮಾಡಬೇಕು. ರಾಯರ ವ್ರತ ಮಾಡೋಕ್ಕೆ ಏನೇನೆಲ್ಲ ಬೇಕು ಅಂತಂದರೆ, ಒಂದು ರಾಯರ ಒಂದು ಫೋಟೋ ಬೇಕಾಗುತ್ತೆ. ನಿಮಗೆ ವಿಗ್ರಹನ ಇಡುವಂಥ ಅನುಕೂಲ ಇದೆ ಅಂತ ಅಂದರೆ ಕಂಚಿಂದು, ಪಂಚಲೋಹದ್ದು ಅಥವಾ ಹಿತ್ತಾಳೆ, ಬೆಳ್ಳಿ, ನಿಮಗೆ ಯಾವ್ದು ಅನುಕೂಲ ಇದೆ ರಾಯರ ವಿಗ್ರಹ ಕೂಡ ನೀವು ತಗೋಬೋದು. ಜೊತೆಗೆ ಒಂದು ಫೋಟೋ ಬೇಕಾಗುತ್ತೆ. ಎಲ್ರಿಗೂ ಅನುಕೂಲ ಇಲ್ಲ, ವಿಗ್ರಹ ಬೇಕೇ ಬೇಕಾ ಅಂತ ಅಂದರೆ ಖಂಡಿತ ವಿಗ್ರಹ ಬೇಕೇ ಬೇಕು ಅಂತ ಏನಿಲ್ಲ. ನಿಮ್ಗೆ ಇಡಬೇಕು ಅನ್ನೋ ಇಚ್ಛೆ ಇದ್ದರೆ ಖಂಡಿತ ರಾಯರದೊಂದು ಮೂರ್ತಿನ ತೊಗೊಂಬಂದು ಇಡಿ. ಸೊ ನಾನು ಫೋಟೋ ಇದೆಯಲ್ಲ ಮನೆಯಲ್ಲಿ, ನಾನು ಕೂಡ ಮಂತ್ರಾಲಯದಿಂದ ತಂದಿರುವಂಥ ಫೋಟೋ, ನಾನು ಇಲ್ಲೆಲ್ಲೂ ತೊಗೊಂಬಂದಿಲ್ಲ. ಮಂತ್ರಾಲಯದಲ್ಲೇ ತೊಗೊಬರ್ಬೇಕು ಅಂತ ರಾಯರ ಫೋಟೋನ ನಾವು ಅಲ್ಲಿಂದನೇ ತೊಗೊಂಬಂದಿದ್ದೀವಿ. ಸೊ ಸುಮಾರು ವರ್ಷಗಳಿಂದ ರಾಯರ ಫೋಟೋ ನಮ್ಮ ಮನೆಯಲ್ಲೂ ಇದೆ. ವಿಗ್ರಹ, ಮೂರ್ತಿ ಅಥವಾ ಫೋಟೋ ಯಾವುದಾದ್ರೂ ಆಯಿತು. ಫೋಟೋ ಇಲ್ಲ ಅಂದರೂ ನಡೆಯುತ್ತೆ, ವಿಗ್ರಹ ಇದ್ದರೂ ನಡೆಯುತ್ತೆ. ವಿಗ್ರಹ ಇಲ್ಲ ಅಂದರೆ ಫೋಟೋ ಇದ್ದರೂ ಕೂಡ ನಡೆಯುತ್ತೆ. ನೀವು ಬೆಳಗ್ಗೆನೇ 4 ಗಂಟೆಗೆ ಗುರುವಾರ ಏಳಬೇಕಾಗುತ್ತೆ. ಬೇಗ ಎದ್ದು ಹಿಂದಿನ ದಿವಸನೇ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಬೆಳಗ್ಗೆನೇ ಬೇಗ ಎದ್ದು ಈ ಒಂದು ವ್ರತ ಬಂದು ನಿಮ್ಗೆ ಹೇಳ್ದಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗುತ್ತೆ. ಮೊದಲನೇ ವ್ರತನ ಹೇಳ್ತಾ ಇರೋದು, ಮೊದಲನೇ ವಾರದ ವ್ರತನ. ಬೆಳಗ್ಗೆನೇ ಎದ್ದು ರಾಯರ ಫೋಟೋ ಏನಿದೆ ಎಲ್ಲನೂ ಕೂಡ ಶುದ್ಧ ಬಟ್ಟೆಯಿಂದ, ಶುದ್ಧ ನೀರಿಂದ ಎಲ್ಲನೂ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು, ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು, ನಾನು ಪೂಜೆಗೆ ಹೇಗೆ ಮಾಡಿದೆ ಅಂತ ಅಂದರೆ, ಗೋಮೂತ್ರನ ಮನೆಯಲ್ಲಿ ಇಟ್ಕೊಂಡಿದ್ದೀವಿ. ಸೊ ಹಾಗಾಗಿ ಗೋಮೂತ್ರನ ಹಾಕಿ ದೇವರ ಒಂದು ರಾಯರ ಫೋಟೋನು ಕೂಡ ನೀರಿಗೆ ಹಾಕಿ ಆ ನೀರಿಂದ ರಾಯರ ಒಂದು ಏನು ಫೋಟೋನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ದೇವ್ರ ಮನೆಯೂ ಕೂಡ ನಾನು ಗೋಮೂತ್ರ ಹಾಕ್ಕೊಂಡು ನೀರಿಗೆ ಹಾಕಿ ಕ್ಲೀನ್ ಮಾಡಿಕೊಂಡೆ. ಮೊದಲನೇದಾಗಿ ರಾಯರಿಗೆ ಗಂಧ ಬೇಕಾಗುತ್ತೆ. ಗಂಧ ಅಂತ ಸೊ ಮೊದಲನೇದಾಗಿ ಗಂಧ ಬೇಕಾಗುತ್ತೆ ರಾಯರ ಪೂಜೆಗೆ. ರಾಯರ ಫೋಟೋಕ್ಕೆ ನಾವು ಕುಂಕುಮ, ಅರಿಶಿನ, ವಿಭೂತಿ ಇದನ್ನೆಲ್ಲ ಇಡೋಂಗಿಲ್ಲ. ಏನು ಅಂತಂದರೆ ಗಂಧನೇ ಇಡಬೇಕಾಗತ್ತೆ. ನಿಮಗೆಲ್ಲಾದರೂ ಪ್ಯೂರಾಗಿರೋ ಗಂಧ ಸಿಕ್ಕಿದ್ರೆ ತಂದು ಉಪಯೋಗಿಸ್ಬೋದು. ಇಲ್ಲ ಅಂತ ಅಂದರೆ ನಿಮಗೆ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಈ ಥರ ಸಾಣೆಕಲ್ಲು ಅಂತ ಸಿಗುತ್ತೆ ನೋಡಿ, ಗಂಧದ ಕೊರಡಿದು ಈ ಥರ ಸಾಣೆಕಲ್ಲು ಅಂತ ಸಿಗುತ್ತೆ. ಇದು ನಿಮಗೆ ಪ್ಯೂರಾಗಿರೋ ಗಂಧ ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಮಡಿ ನೀರನ್ನ ಹಾಕಿ ಸ್ವಲ್ಪ ತೇದ್ಬಿಟ್ಟು ಇಟ್ಕೊಂಡು ಇದರಿಂದ ನೀವು ರಾಯರ ಫೋಟೋಕ್ಕೆ, ರಾಘವೇಂದ್ರ ಸ್ವಾಮಿ ಫೋಟೋಗೆ ಒಂದು ಬಟ್ಟನ್ನು ಇಡಬೇಕಾಗುತ್ತೆ. ಒಂದೇ ಒಂದು ಬಟ್ಟನ್ನು ಇಡಬೇಕಾಗತ್ತೆ. ಸೊ ನಾವು ಯಾವತ್ತು ದೇವ್ರ ಪೂಜೆಗಳಿಗೆ ಬಟ್ಟನ್ನು ಇಡಬೇಕಾದ್ರೆ ಒಂದು ಹೇಳ್ತೀನಿ, ತೋರು ಬೆರಳಿಂದ ನಾವು ಯಾವತ್ತು ಬಟ್ಟನ್ನು ಇಡಬಾರ್ದು. ನಾವು ಮಧ್ಯದ ಬೆರಳಿಂದನೇ ಬಟ್ಟನ್ನು ಇಡಬೇಕಾಗತ್ತೆ. ರಾಯರಿಗೆ ಒಂದೇ ಒಂದು ಬಟ್ಟೆ ಇಡಬೇಕು. ಸೊ ಅದು ಏನೋ ಚಿಕ್ಕದಾಗಿಟ್ಟೆ ದೊಡ್ಡದಾಗಿಟ್ಟೆ ಅಂತ ಪದೇ ಪದೇ ಅದನ್ನು ತೊಗೊಂಡು ತೊಗೊಂಡು ಮೆತ್ತೋದು ಈ ಥರ ಎಲ್ಲ ಮಾಡಬಾರ್ದು. ಒಂದು ನಮಗೆ ಕೈಗೆ ಏನು ಬರುತ್ತೆ ಅದನ್ನು ತೊಗೊಂಡು ಒಂದೇ ಒಂದು ಬಟ್ಟನ್ನು ಇಡಬೇಕು. ಸೊ ಏನು ಗೊತ್ತಾ, ರಾಯರ ಒಂದು ವ್ರತಾಚರಣೆ ಬಹಳ ಸುಲಭವಾದಂತಹ ವ್ರತಾಚರಣೆ. ಯಾಕೆ ಅಂತ ಅಂದರೆ ರಾಘವೇಂದ್ರ ಗುರುಗಳು ಅವರ ಒಂದು ಹೇರೇಂದ್ರ ಸ್ವಾಮಿ ಗುರುಗಳು ಏನಿರ್ತಾರೆ ಅವ್ರದ್ದು ಇದನ್ನು ಕೂಡ ಅಷ್ಟೇ ಬಹಳ ಸಾತ್ವಿಕವಾದಂಥ ನೈವೇದ್ಯ. ಅದು ಮಾಡಬೇಕು, ಇದು ಮಾಡಬೇಕು, ಬೇಯಿಸಿದ್ದಿಡಬೇಕು, ಅದೆಲ್ಲ ಏನು ಕೇಳಲ್ಲ ಗುರುಗಳು. ಅವರೇನು ಕೇಳೋದು ಅಂತ ಅಂದರೆ ನೈವೇದ್ಯಕ್ಕೆ ಹಣ್ಣು, ಹಾಲು ಮತ್ತು ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ ಈ ಥರದ್ದಷ್ಟೇ ಕೇಳೋದು. ಹಾಗಾಗಿ ರಾಯರ ವ್ರತ ಬಂದು ತುಂಬಾ, ರಾಯರ ವ್ರತ ಬಂದು ಬಹಳ ಸರಳವಾಗಿ ಮಾಡ್ಕೋಬೋದು. ಶ್ರದ್ಧಾ ಭಕ್ತಿ ಮುಖ್ಯವಾದದ್ದು, ಬಹಳ ಮುಖ್ಯವಾದದ್ದು ಅಂದರೆ ಭಕ್ತಿ. ಸೊ ನಾವಿದೆಲ್ಲ ನೇಮವಾಗಿ ಪಾಲಿಸಿದಾಗ ಮಾತ್ರ ರಾಯರು ಒಲಿತಾರೆ ಅಂತ ಹೇಳ್ತಾರೆ. ಸೊ ನೋಡೋಣ, ನಾನು ಕೂಡ ಮಾಡ್ತಾ ಇದ್ದೀನಿ. ನನ್ನ ಒಂದು ಸಂಕಲ್ಪ ಈಡೇರಿದ್ರೆ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಈ ಥರ ಗಂಧದ ಒಂದು ತಗೊಳ್ಳಿ, ಸಾಣೆ ಕಲ್ಲನ್ನು ತಗೊಳ್ಳಿ ಗಂಧದ್ದು, ಇಲ್ಲಾಂದರೆ ನಿಮಗೆ ಪ್ಯೂರ್ ಆಗಿರೋ ಗಂಧ ಸಿಕ್ಕಿದ್ರೆ ತಗೊಳ್ಳಿ. ಸೊ ಏನು ಮಾಡಿ ಅಂದರೆ ಫೋಟೋನ ಇಡಿ. ಮೊದಲನೇದಾಗಿ ಮಣೆ ಇದ್ದರೆ ಮಣೆ ಮೇಲೆ ನೀವು ಫೋಟೋನ ಇಟ್ಕೋಬೋದು. ಇಲ್ಲ ಅಂದರೆ ನೀವು ರಾಯರ ಫೋಟೋ ಎಲ್ಲಿಟ್ಟಿದ್ರೆ ಅಲ್ಲೇ ನೀವೇನಾದ್ರು ವಿಗ್ರಹ ಇಡೋದಾದರೆ ಒಂದು ಕಂಚಿಂದೋ ತಾಮ್ರದ್ದೋ ಯಾವ್ದಾದ್ರು ಒಂದು ಚಿಕ್ಕದಾದ ಪ್ಲೇಟ್ ಇಡಿ. ಪ್ಲೇಟ್ ಮೇಲೆ ನಿಮ್ಮ ಏನಾರು ವಿಗ್ರಹ ಇದ್ದರೆ ಹೇಳ್ತಾ ಇರೋದು, ರಾಯರ ಮೂರ್ತಿ ಇದ್ದರೆ ಆ ಮೂರ್ತಿನೂ ಕೂಡ ಅದರಲ್ಲಿ ಪ್ಲೇಟಲ್ಲಿ ಇಡಿ. ಮೇಯ್ನಾಗಿ ರಾಯರ ಒಂದು ಪೂಜೆಗೆ ಬೇಕಾಗಿರೋದು ಅಂತಂದ್ರೆ ಸರಳವಾದ ಹೂಗಳು, ಅದಕ್ಕೂ ಕೂಡ ತುಳಸಿ ಮಾಲೆ, ಜೊತೆಗೆ ಮಲ್ಲಿಗೆ ಹೂಗಳು. ಈ ಎರಡು ಹೂಗಳು ರಾಯರಿಗೆ ತುಂಬ ಪ್ರಿಯವಾದಂಥ ಹೂಗಳಂತೆ. ಅದ್ರ ಮೇಲೆ ನೀವು ಯಾವ ಹೂ ಬೇಕಾದರೂ ಇಟ್ಕೋಬೋದು. ಆದರೆ ತುಳಸಿ ಮಾಲೆನ ಎಷ್ಟು ಅರ್ಪಿಸ್ತೀವೋ ಅಷ್ಟು ರಾಯರು ತುಳಸಿ ಮಾಲೆನ ನಾವು ಅರ್ಪಿಸ್ತೀವೋ ಅಷ್ಟು ಸಂತೃಪ್ತರಾಗ್ತಾರೆ ರಾಯರು ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ಮಾಲೆನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಂಗಿಲ್ಲ. ಜೊತೆಗೆ ಮಲ್ಲಿಗೆ ಸಿಕ್ಕಿದ್ರೆ ಮಲ್ಲಿಗೆ ಹೂನು ಮುಡಿಸ್ಬೋದು, ಇಲ್ಲ ಅಂತ ಅಂದರೆ ಬೇರೆ ಹೂಗಳನ್ನ ಅದ್ರ ಜೊತೆಗೆ ಇಡ್ಬೋದು. ಕಂಡೀಷನಾಗಿ ಹೇಳ್ಬೇಕು ಅಂತಂದರೆ ರಾಯರ ಒಂದು ಫೋಟೋಕ್ಕೆ ತುಳಸಿ ಮಾಲೆನ ಹಾಕಲೇಬೇಕಾಗತ್ತೆ. ಸೊ ನಾನು ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ಬೇಕು ಅಂತ ಅಂದರೆ ಗುರುವಾರದವರೆಗೂ ಖಂಡಿತ ನೀವು ವೆಯ್ಟ್ ಮಾಡಬೇಕು. ಯಾಕೆ ಅಂತ ಅಂದರೆ ಬೇರೆ ದಿವಸಗಳಲ್ಲಿ ತೋರ್ಸೋಕೆ ಬರೋದಿಲ್ಲ. ಮತ್ತು ಅದು ರಾಯರ ಪೂಜೆನ ನಾವು ಗುರುವಾರನೇ ಮಾಡೋದ್ರಿಂದ ನಾವು ಗುರುವಾರ ಪ್ರಾಕ್ಟಿಕಲಾಗಿ ತೋರಿಸ್ಬೇಕಂದ್ರೆ ನಾನು ಗುರುವಾರ ಖಂಡಿತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಷ್ಟ ಆಯಿತು. ಜೊತೆಗೆ ಒಂದು ತಟ್ಟೆ, ಪೂಜೆಗೆ ಒಂದು ತಟ್ಟೆ, ಮತ್ತು ತುಪ್ಪದ ಬತ್ತಿ. ಮೇಯ್ನಾಗಿ ರಾಯರಿಗೆ ತುಂಬ ಇಷ್ಟವಾದದ್ದು ಅಂದರೆ ತುಪ್ಪದ ದೀಪಗಳು. ಎರಡು ತುಪ್ಪದ ದೀಪನ ರೆಡಿ ಮಾಡ್ಕೊಳ್ಳಿ ರಾಯರ ಮುಂದೆ ಹಚ್ಚೋದಕ್ಕೆ. ಜೊತೆಗೆ ತುಪ್ಪದ ಆರತಿ ಬೆಳಗೋದಕ್ಕೆ ತುಪ್ಪದ ಬತ್ತಿಗಳಂತ ಬರುತ್ತೆ ನೋಡಿ, ಅದನ್ನು ಕೂಡ ಸಪ್ರೇಟಾಗಿ ಒಂದು ಸ್ವಲ್ಪ ತುಪ್ಪನ ತರಿಸಿಟ್ಕೊಳ್ಳಿ. ಏನು ಅಂತಂದರೆ ಪ್ರತಿನಿತ್ಯ ನಾವು ತಿನ್ನೋದಕ್ಕೆ ಅದಕ್ಕೆ ಇದಕ್ಕೆ ಎಲ್ಲನೂ ಎಷ್ಟೊಂದು ಖರ್ಚು ಮಾಡ್ತೀವಲ್ವ, ತುಪ್ಪ ದುಬಾರಿ ಅಂತ ನೀವು ಅನ್ಬೋದು. ಆದರೆ ಇವಾಗೆಲ್ಲ ಗಂದಿಗೆ ಅಂಗಡಿಗಳಲ್ಲೂ ಕೂಡ ಒಂದು ನಿಮ್ಗೆ 10 ರೂಪಾಯಿ, ಒಂದು 20 ರೂಪಾಯಿ ಪ್ಯಾಕೆಟು ಕೇಳಿದ್ರೇ ಕೊಡ್ತಾರೆ, ದೇವ್ರ ಪೂಜೆಗೆ ಅಂತಲೇ ಇಟ್ಟಿರ್ತಾರೆ. ಸೊ ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ. ದಯವಿಟ್ಟು ರಾಯರ ವ್ರತ ಪೂಜೆನ ಮಾಡಬೇಕಾದ್ರೆ ದಯವಿಟ್ಟು ತುಪ್ಪ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಅನ್ನೋದಕ್ಕೆ ಹೋಗ್ಬೇಡಿ. ಮುಂಚಿತವಾಗಿ ಎಲ್ಲ ತರಿಸಿ ಇಟ್ಕೊಳ್ಳಿ. ಒಂದು 20 ರೂಪಾಯಿ ಕೊಟ್ಟರೆ ನಿಮಗೆ ಒಂದು ಪ್ಯಾಕೆಟ್ ಕೊಡ್ತಾರೆ. ಅದರಲ್ಲಿ ಒಂದು ಎರಡು ದೀಪಕ್ಕೆ ರೆಡಿ ಮಾಡ್ಕೊಳ್ಳಿ. ತುಂಬ ದೊಡ್ಡ ದೊಡ್ಡ ದೀಪಗಳನ್ನೇ ಹಚ್ಚಬೇಕು ಅಂತ ಏನು ಗುರುಗಳು ಕೇಳಿಲ್ಲ. ಒಂದು ಸಣ್ಣದ ಎರಡು ದೀಪಗಳನ್ನ ರೆಡಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ತುಪ್ಪದಿಂದ ನೆನೆಸಿರೋ ಅಂಥ ಒಂದು ತುಪ್ಪದ ಬತ್ತಿಗಳನ್ನ ಎರಡು ಮಂಗಳಾರತಿ ಮಾಡೋದಕ್ಕೆ ಅಂತ ಇಟ್ಕೊಳ್ಳಿ. ಸೊ 2 ತುಪ್ಪದ ಬತ್ತಿ ಮತ್ತು 2 ತುಪ್ಪದ ದೀಪಗಳನ್ನ ರೆಡಿ ಮಾಡ್ಕೊಳ್ಳಿ. ಬಟ್ಟೆನಿಟ್ಟಾದ ನಂತರ ನಾನು ಕೆಂಪು ಅಕ್ಷತೆನ ಮಾಡ್ಕೊಂಡಿರ್ತೀನಿ. ಕೆಂಪು ಅಕ್ಷತೆ ಏನು ಅಂದರೆ ರಾಯರಿಗೆ ನಾವು ಹಾಕುವಂಥ ಅಕ್ಷತೆ ಅಲ್ಲ, ಅದು ರಾಯರು ನಮಗೆ ಅನುಗ್ರಹಿಸುವಂತಹ ಅಕ್ಷತೆ. ನೀವು ಎಲ್ಲ ಕಡೆ ನೋಡಿರ್ತೀರ, ರಾಯರ ಅಕ್ಷತೆ ನಾವು ಮಾಡ್ಕೊಂಡಿರ್ತೀವಿ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ, ಅಂದರೆ ಕೆಂಪು ಬಣ್ಣದನ್ನೇ ಮಾಡಬೇಕಾಗುತ್ತೆ. ಅದು ರಾಯರು ಮಠಗಳಲ್ಲಿ ದೇವಸ್ಥಾನಗಳಲ್ಲಿ ನಮಗೆ ಕೊಡ್ತಾರೆ, ಬಟ್ ಅದನ್ನು ನಾವು ರಾಯರಿಗೇನು ಅರ್ಪಿಸೋದಿಲ್ಲ. ಸೊ ಅದನ್ನು ಸ್ವಲ್ಪ ಮಾಡಿಟ್ಕೊಂಡು ಅದನ್ನು ನಾವು ಒಳ್ಳೆ ಕೆಲಸಗಳಿಗೆ ಅಥವಾ ಒಳ್ಳೆ ಕೆಲಸಗಳಿಗೆ ಹೊರಗಡೆ ಹೋಗ್ಬೇಕಾದ್ರೆ ಶುಭ ಕಾರ್ಯಗಳಿಗೆ ಇದನ್ನೆಲ್ಲ ನಾವು ಬಳಸ್ಕೋಬೋದು. ಅಂದರೆ ರಾಯರ ಮುಂದೆ ಇಟ್ಟು ಪೂಜೆ ಮಾಡಿಕೊಂಡು ಅದನ್ನು ಇಟ್ಕೋಬೋದು ಮನೆಯಲ್ಲಿ. ಸೊ ಹಿಟ್ಟನ್ನು ಮಾಡಿಕೊಂಡು ಒಂದು ತಿಲ್ಕನ ಇಟ್ಟು, ಅಂದರೆ ಗಂಧದ ತಿಲ್ಕನ ಇಟ್ಟು, ತುಳಸಿ ಮಾಲೆನ ಹಾಕಿ 2 ತುಪ್ಪದ ದೀಪನ ಹಚ್ಚಿ, ಇನ್ನು ನೈವೇದ್ಯಕ್ಕೆ ಅಂತ ಅಂದರೆ ಕಲ್ ಸಕ್ಕರೆ ಇಡ್ಬೋದು, ಜೊತೆಗೆ ಡ್ರೈ ಫ್ರೂಟ್ಸ್ನ ಇಡ್ಬೋದು, ಒಂದು ಕಪ್ಪು ಹಾಲನ್ನು ಇಡ್ಬೋದು. ಹಾಲು ಮನೆಯಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ, ಕಾಫಿ ಟೀ ಎಲ್ಲದಕ್ಕೂ ಬಳಸೇ ಬಳಸ್ತೀವಿ. ಅದರಲ್ಲಿ ಗುರುಗಳಿಗೆ ಅಂತ ಒಂದು ಸಣ್ಣ ಗ್ಲಾಸಲ್ಲಿ ಎತ್ತಿಟ್ಟರೆ ಅದರಿಂದ ಏನೂ ನಮಗೆ ಲಾಸ್ ಆಗೋದಿಲ್ಲ ಅಲ್ವಾ. ಹಾಗಾಗಿ ಒಂದು ಕಪ್ಪು ಹಾಲನ್ನು ಇಡ್ಬೋದು. ಹಣ್ಣು ಏನೂ ಇಲ್ಲ ಅಂತ ಅಂದರೆ ಹಣ್ಣು ಕಾಯಿನ ನಾವು ಪೂಜೆಗೆ ಇಡ್ಬೋದು. ಯಾವ ಬಾಳೆಹಣ್ಣು ಮನೆಯಲ್ಲಿ ಯಾವುದಿರುತ್ತೆ ಹಣ್ಣು ಅದನ್ನು ಭಗವಂತನಿಗೆ ಇಡ್ಬೋದು, ಪೂಜೆಗೆ ಗುರುಗಳಿಗೆ ಇಟ್ಟು ಪೂಜೆ ಮಾಡೋದು. ಮತ್ತು ನಾವು ಪೂಜೆ ಮಾಡಬೇಕಾದ್ರೆ ಒಂದು ರಾಯರ ವ್ರತ ಮಾಡಬೇಕಾದ್ರೆ ನಿಮಗೆ ಗೊತ್ತೇ ಇದೆ, ರಾಯರ ಒಂದು ಶ್ಲೋಕ ಮತ್ತು ಅಷ್ಟೋತ್ತರಗಳನ್ನ ಹೇಳಬೇಕಾಗತ್ತೆ. ನಮ್ಗೆ ಅಷ್ಟೋತ್ತರ ಮಾಡೋದಕ್ಕೆ ಬರಲ್ಲ, ಹೇಳೋದಕ್ಕೆ ಬರಲ್ಲ ಅಂದರೆ ಫೋನ್ನಲ್ಲಿ ಆನ್ ಮಾಡ್ಕೊಳ್ಳಿ, ಅಟ್ಲೀಸ್ಟ್ ಕಲಿಯೋದಕ್ಕೆ ಪ್ರಯತ್ನ ಮಾಡಿ ಆನ್ ಮಾಡಿಕೊಂಡು ಗುರುಗಳ ಒಂದು ನಾಮಸ್ಮರಣೆ ಮಾಡ್ತಾ, ಅಟ್ಲೀಸ್ಟು ನಿಮಗೆ ಅಷ್ಟೋತ್ತರ ಬರಲ್ಲ ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅನ್ನೋ ಒಂದು ನಾಮಸ್ಮರಣೆನ ಮಾಡಿಕೊಂಡು ದೇವರಿಗೆ ದೀಪನ ಹಚ್ಚಿ, ಗುರುಗಳಿಗೆ ದೀಪನ ಹಚ್ಚಿ, ಊದುಗಡ್ಡಿ ಬೆಳಗ್ಗೆ ಮತ್ತು ತುಪ್ಪದ ಹಾರತಿನ ಬೆಳಗ್ಗೆ ಒಂದು ಏನು ನೈವೇದ್ಯಕ್ಕೆ ಇಟ್ಟಿರ್ತೀರ ಅದನ್ನು ನೈವೇದ್ಯ ಮಾಡೋದಷ್ಟೇ. ಇದು ಬ್ರಾಹ್ಮಿ ಮುಹೂರ್ತದಲ್ಲೇ ಆಗಬೇಕು ಮೊದಲನೇ ವಾರ. ಇನ್ನು ನೆಕ್ಸ್ಟ್ ವಾರ ನೀವು ಹೇಗಾದರೂ ಮಾಡ್ಕೊಳ್ಳಿ, ಯಾವ ಟೈಮ್ಗಾದರೂ ಮಾಡಿ. ಆದರೆ ಯಾವುದೇ ದೇವ್ರ ಪೂಜೆ ಮಾಡಬೇಕಾದ್ರೆ ನೀವು 12 ಗಂಟೆ ಒಳಗೆ ಮಾಡಬೇಕು. ರಾಯರ ಒಂದು ವ್ರತ ಆಗಲಿ, ಬೇರೆ ಯಾವುದೇ ವ್ರತ ಆದರೂ ಕೂಡ 12 ಗಂಟೆ ಒಳಗಡೆ ಮಾಡಬೇಕು. ಯಾಕೆ ಅಂತಂದರೆ 12 ಗಂಟೆಯಿಂದ ಮೇಲ್ಪಟ್ಟು ಮಾಡಿದಂತಹ ಪೂಜೆ ಮಾಡಿದಂತಹ ಫಲ ಏನೂ ದೊರೆಯೋದಿಲ್ಲ. 12 ಗಂಟೆ ಮೇಲೆ ಮಾಡಿದಂಥ ಪೂಜೆ ರಾಕ್ಷಸರಿಗೆ ಸೇರುತ್ತೆ, ದೇವರಿಗೆ ಸೇರಲ್ಲ ಅಂತ ದೊಡ್ಡವರು ಹೇಳ್ತಾರೆ. ಹಾಗಾಗಿ 12 ಗಂಟೆ ಒಳಗಡೆ ಮಾಡ್ಕೋಬೇಕಾಗತ್ತೆ. ನೀವು ಗುರುವಾರ ಒಂದು ದಿವಸ ಬೇಗ ಎದ್ದು ಪ್ರತಿ ವಾರನೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಶುರು ಮಾಡಿದ್ದೀನಿ. ಪ್ರತಿ ವಾರನೂ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಮುಂದಿನ ಗುರುವಾರ ಖಂಡಿತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೈವೇದ್ಯದ ಬಗ್ಗೆ ಹೇಳಿದೆ.
ಯಾಕೆ ಅಂತಂದರೆ ಬೇಯಿಸಿರೋದು ಇದನ್ನೆಲ್ಲ ಗುರುಗಳು ಕೇಳಲ್ಲ. ಎಲ್ಲ ಹೇಳಿದ್ನಲ್ಲ, ಸಾತ್ವಿಕ ಆಹಾರಗಳು ಏನು ಆಡಂಬರದ ಪೂಜೆ, ಆಡಂಬರದ ನೈವೇದ್ಯನ ಕೇಳೋದಿಲ್ಲ. ಸೊ ಸಾತ್ವಿಕ ನೈವೇದ್ಯ ಅಷ್ಟೇ ಕೇಳೋದು. ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಇದ್ರ ಬಗ್ಗೆನೂ ನೀವು ಕೇಳ್ತೀರಾ ಪೂಜೆ ಮಾಡಬೇಕಾದ್ರೆ ಗುರುವಾರ ಉಪವಾಸ ಇರಬೇಕಾ ಅಂತ. ಸೊ ಏನು ಅಂತಂದರೆ, ಗುರು ರಾಘವೇಂದ್ರ ಸ್ವಾಮಿ ವ್ರತನ ಮಾಡಬೇಕಾದ್ರೆ ಪೂಜೆ ಆಗೋವರೆಗೂ ಉಪವಾಸದಲ್ಲಿದ್ದು ನಂತರ ನಾವು ಊಟ ತಿಂಡಿನ ತಗೋಬೋದು. ಆದರೆ ನಾನ್ ವೆಜ್ನ ಅವತ್ತಿನ ದಿವಸ ಬಳಸೋಂಗಿಲ್ಲ, ಇದು ಚೆನ್ನಾಗಿ ನೆನಪಿರಲಿ. ರಾಘವೇಂದ್ರ ಸ್ವಾಮಿಗಳ ವ್ರತನ ಮಾಡಬೇಕಾದ್ರೆ ನಾವು ನಾನ್ ವೆಜ್ನ ಉಪಯೋಗಿಸ್ಬಾರ್ದು, ಮನೆಯಲ್ಲೂ ಯಾರೂ ತಿನ್ನಬಾರ್ದು, ಮನೆಯಲ್ಲಿ ಅವತ್ತಿನ ದಿವಸ ಏನು ಮಾಡಬಾರ್ದು, ಒಂದು ಎಗ್ಗು ಕೂಡ ಬೇಯಿಸೋ ಹಂಗಿಲ್ಲ. ನೀವೇನಾದರೂ ಅಂದರೆ ನಾವು ವ್ರತ ಮುಗಿಯೋವರೆಗೂ 7 ವಾರ ಹಾಗೇ ಇರಬೇಕಾ ಅಂತ ಕೇಳ್ತೀರಾ. ಸೊ ನಾನ್ ವೆಜ್ನ ನಾವು ಬಳಸೋದ್ರಿಂದ ಏನು ಅಂತ ಅಂದರೆ, ನೀವು ಹಿಂದಿನ ದಿವಸ ಮಂಗಳವಾರ ಇದು ಯಾವ ದಿವಸ ಬೇಕಾದರೂ ನೀವು ಬಳಸ್ಬೋದು. ಆದರೆ ನೀವು ನಾಳೆ ಗುರುವಾರ ರಾಯರ ವ್ರತ ಮಾಡ್ತಾ ಇದ್ದೀನಿ ಅಂತ ಅಂದರೆ ನಾನ್ ವೆಜ್ ಏನಾದರೂ ಹಿಂದಿನ ದಿವಸ ಮಾಡಿದರೆ ಖಂಡಿತ ಎಲ್ಲನೂ ಕ್ಲೀನ್ ಮಾಡಿ ಶುದ್ಧ ಮಾಡಿ ಗೋಮೂತ್ರದಿಂದ ಎಲ್ಲನೂ ಕ್ಲೀನ್ ಮಾಡಿಕೊಂಡು ರಾತ್ರಿ ಮಲಗೋ ಅಷ್ಟರಲ್ಲಿ ಪ್ರತಿಯೊಂದು ಎಲ್ಲನೂ ಕ್ಲೀನ್ ಮಾಡಿ ಶುದ್ಧ ಮಾಡಿ ಮಲಗಬೇಕು. ಇನ್ನು ಬೆಳಗ್ಗೆ ನೀವು ನಾನ್ ವೆಜ್ಜು ನಿಷೇಧ, ತಿನ್ನೋ ಹಂಗಿಲ್ಲ, ರಾಯರ ವ್ರತ ಮುಗಿಯೋವರೆಗೂ ಉಪಯೋಗಿಸೋ ಹಂಗಿಲ್ಲ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಗುರುವಾರ ವ್ರತ ಆಚರಣೆ ಅಥವಾ ರಾಯರಿಗೆ ನಡ್ಕೊಳ್ಳೋ ಅಂಥವ್ರು ಗುರುವಾರ ನಾನ್ ವೆಜ್ನ ಮಾಡೋದಿಲ್ಲ ಅಂತ. ಸೊ ಬೇರೆ ದಿವಸಗಳು ತಿನ್ಕೊಳ್ಳಿ, ತೊಂದರೆ ಇಲ್ಲ. ನೀವು ಇದನ್ನು 7 ದಿನಗಳು ಕೂಡ ಮಾಡ್ಬೋದಂತೆ, 7 ವಾರ ಮಾಡ್ಬೋದು ಅಂತ ಹೇಳ್ತಾರೆ. ಆದರೆ 7 ವಾರ ಮಾಡಿದ್ರೆ ತುಂಬ ಶ್ರೇಷ್ಠ. ಯಾಕೆಂದರೆ ಕೆಲವರು ನಾನ್ ವೆಜ್ ಮಾಡ್ತಾ ಇರ್ತಾರೆ, ಮನೇಲಿ ಮಾಡ್ತಿರ್ತೀವಲ್ವ, ಅವರು ಈಗ ಒಂದು ವಾರ 15 ದಿವಸ 7 ವಾರ ನಮ್ಗೆ ಬಿಟ್ಟು ನಾನ್ ವೆಜ್ಜು ನಮ್ಮ ಮನೆಯಲ್ಲಿ ಇರೋದಿಲ್ಲ ಅಂತ ಅಂತಾರಲ್ವ. ಹಾಗಾಗಿ ಅದ್ರ ಬದಲು ನೀವು 7 ವಾರ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಗುರುವಾರ ಒಂದು ದಿವಸ ನೀವು ಬಿಡ್ಬೋದು ನಾನ್ ವೆಜ್ನ. ಹಾಗಾಗಿ ನಾನ್ ವೆಜ್ಜು ನಿಷೇಧ. ಸೊ ನೀವು ನಾನ್ ವೆಜ್ ಏನಾದರೂ ಮಂಗಳವಾರ ಬುಧವಾರ ಮಾಡಿದರೆ ಎಲ್ಲ ಶುದ್ಧ ಮಾಡಿ ಗುರುವಾರ ಬೇಗ ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿ ನಂತರ ರಾಯರ ಪೂಜೆಗೆ ನೀವು ರೆಡಿ ಮಾಡ್ಕೋಬೇಕಾಗುತ್ತೆ. ಇದು ನಾನ್ ವೆಜ್ಜು ತಿನ್ನಬೇಕೋ ಬೇಡವೋ ಅನ್ನೋದಕ್ಕೆ ಹೇಳಿದ್ದೀನಿ. ಸೊ ಉಪವಾಸ ಇದ್ದು ರಾಯರ ವ್ರತನ ಮಾಡಬೇಕಾ ಅಂತ ಸುಮಾರು ಜನ ಕೇಳ್ಬೋದು. ಸೊ ಏನು ಅಂತಂದರೆ, ಗುರುವಾರ ನಾವು ಉಪವಾಸ ಇದ್ದು ರಾಯರ ವ್ರತನ ಮಾಡಿದ್ರೆ ಅದೇನು ಗುರುಗಳು ನಮಗೆ ಉಪವಾಸ ಇದ್ದು ಮಾಡಬೇಕು ಅಂತ ಎಲ್ಲೂ ಶಾಸ್ತ್ರಗಳಲ್ಲಾಗಲಿ ರಾಯರು ಎಲ್ಲೇ ಆಗಲಿ ಇದನ್ನು ಹೇಳಿಲ್ಲಂತೆ. ಯಾಕೆ ಅಂತಂದರೆ ಗುರುವಾರ ನಾವು ಉಪವಾಸ ಮಾಡಿದ್ರು ಒಂದೇ, ಮಾಡದೇ ಇದ್ರೂ ಒಂದೇ, ಎರಡೂ ಒಂದೇ ಸಮ ಆಗುತ್ತೆ. ಯಾಕೆ ಅಂತಂದರೆ ರಾಯರಿಗೆ ಪ್ರಿಯವಾದ ವಾರ ಅಂತಂದರೆ ಏಕಾದಶಿ, ತಿಂಗಳಿಗೊಮ್ಮೆ ಬರುವಂಥ ಏಕಾದಶಿ ದಿವಸ ರಾಯರು ಕೂಡ ಅವರು ಅವತ್ತು ಏನೇ ಆಹಾರವನ್ನು ಸ್ವೀಕರಿಸೋದಿಲ್ವಂತೆ. ಹಾಗಾಗಿ ಭಗವಂತನ ಹೆಸರಲ್ಲಿ ಅವರು ಕೂಡ ಉಪವಾಸ ಇರ್ತಾರಂತೆ. ಹಾಗಾಗಿ ನಾವು ಗುರುವಾರದ ಬದಲು ಏಕಾದಶಿ ದಿವಸ ನಾವು ರಾಯರ ಒಂದು ಸ್ಮರಣೆನ ಮಾಡ್ತಾ ಅವತ್ತು ನಾವು ಉಪವಾಸ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಗುರುವಾರ ನೀವು ಉಪವಾಸದಿಂದ ಮಾಡಬೇಕು ಅಂತ ಯಾವುದೇ ಕಟ್ಟುಪಾಡುಗಳನ್ನ ರಾಯರು ಎಲ್ಲೂ ಹೇಳಿಲ್ಲ. ಹಾಗಾಗಿ ಗುರುವಾರ ನೀವು ಉಪವಾಸ ಇರಬೇಕು ಅಂತ ಏನೂ ಇಲ್ಲ, ಪೂಜೆ ಆಗೋವರೆಗೂ ಇದ್ದರೆ ಸಾಕಾಗುತ್ತೆ. ಮೊದಲನೇದಾಗಿ ರಾಯರಿಗೆ ದೀಪನ ಹಚ್ಚಿದ ಮೇಲೆ ನಿಮ್ಮ ಕಷ್ಟಗಳು ಏನಿದೆ, ನಿಮ್ಮ ಇಷ್ಟಾರ್ಥಗಳು ಏನಿದೆ, ಇದನ್ನೆಲ್ಲ ಬೇಡ್ಕೊಳ್ತಾ ಗುರುಗಳ ಹತ್ರ ಪ್ರಾರ್ಥನೆ ಮಾಡ್ತಾ ನಂತರ ನೀವು ಪೂಜೆನ ಶುರು ಮಾಡಬೇಕಾಗತ್ತೆ. ಯಾವ ಕಾರಣಕ್ಕಾಗಿ ಈ ಸೇವೆನ ಮಾಡ್ತಾ ಇದ್ದೀನಿ, ನಿಮ್ಮಿಂದ ನನಗೆ ಏನು ಕೆಲಸ ಆಗಬೇಕು, ಯಾವುದಕ್ಕಾಗಿ ಸೇವೆನ ಸಲ್ಲಿಸ್ತಾ ಇದ್ದೀನಿ, ಅದನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಭಗವಂತನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ನಂತರ ನೀವು ರಾಯರ ಪೂಜೆನ ಮಾಡಬೇಕಾಗುತ್ತೆ. ಸರಳವಾದ ಪೂಜೆ ಮತ್ತು ಪೂಜೆ, ಸರಳವಾದ ವ್ರತ, ಇದೆಲ್ಲ ಪೂಜೆ ಆದ ನಂತರ ಸಂಜೆ ನೀವು ರಾಯರ ಮಠಕ್ಕೆ ಹೋಗಿ ಬರಬೇಕಾಗತ್ತೆ. ಸೊ ನಮ್ಮ ಗುಬ್ಬಿನಲ್ಲಿ ರಾಯರ ಮಠ ಇದ್ದೇ ಇದೆ. ಕೆಲವೊಂದು ಊರುಗಳಲ್ಲಿ ರಾಯರ ಮಠ ಇರಲ್ಲ. ಸೊ ಅಂಥವರು ರಾಯರು ಕೂತಲ್ಲೇ ನೀವು ಸಂಜೆ ದೀಪನ ಮತ್ತೆ ಹಚ್ಚಿ, ರಾಯರ ಮಠ ಇಲ್ಲ, ತುಂಬ ದೂರ ಇದೆ, ನಮ್ಮ ಊರುಗಳಲ್ಲಿ ಇಲ್ಲ ಅನ್ನೋದಾದರೆ ಮತ್ತೆ ಸಂಜೆ ಪೂಜೆಗೆ ಒಂದು 6 ಗಂಟೆ ಟೈಮ್ಗೆ ಮತ್ತೆ 2 ತುಪ್ಪದ ದೀಪಗಳನ್ನು ಬೆಳಗಿಸಿ ಅಲ್ಲೇ ಪ್ರಾರ್ಥನೆ ಮಾಡ್ಕೊತ, ನಿಮ್ಮ ರಾಯರ ಒಂದು ಸನ್ನಿಧಾನ ಇಲ್ಲ, ನಾನು ಇಲ್ಲೇ ಪೂಜೆ ಮಾಡ್ತೀನಿ ಅಂದರೆ ಪರವಾಗಿಲ್ಲ, ನೀವು ಅಲ್ಲೇ ಪೂಜೆ ಮಾಡ್ಬೋದು. ಸಂಜೆ ಕೂಡ 2 ತುಪ್ಪದ ದೀಪನ ಹಚ್ಚಿ ಪೂಜೆ ಮಾಡ್ಬೋದು, ಬೆಳಗ್ಗೆ ಹೇಗೆ ಮಾಡಿರ್ತೀರ ಹಾಗೆ. ಸೊ ನಮಗೆ ಇಲ್ಲಿ ರಾಯರ ಮಠ ಇರೋದ್ರಿಂದ ನಾನೇನು ಮಾಡ್ತೀನಿ ಅಂತಂದರೆ, ವ್ರತ ಮಾಡಿದ ನಂತರ, ಅಂದರೆ ಪೂಜೆ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿದ ನಂತರ ಒಂದೊಂದು ಸಲ ಸಂಜೆ ಹೋಗ್ತೀನಿ, ಸಂಜೆ ಪೂಜೆ ಮುಗಿಸ್ಬಿಟ್ಟು ಹೋಗ್ತೀನಿ. ಒಂದೊಂದು ಸಲ ಬೆಳಗ್ಗೆನೇ ಒಂದು 10, ನಮ್ಮ ಗುಬ್ಬಿನಲ್ಲಿ ರಾಯರ ಮಠ ಒಂದು 12 ಗಂಟೆವರೆಗೂ ಓಪನ್ ಇರುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಒಂದು 10 ಗಂಟೆ 10:30ಗೆಲ್ಲ ರಾಯರ ಮಠಕ್ಕೆ ಹೋಗಿ, ಅಂದರೆ ರಾಯರ ಒಂದು ಸನ್ನಿಧಾನಕ್ಕೆ ಹೋಗೋವರೆಗೂ ನಾನೇನು ತಿಂದಿರೋದಿಲ್ಲ. ಹಣ್ಣು ಅಥವಾ ಈ ಥರದ್ದು ಏನಾದರೂ ತಿನ್ಬೋದು, ಅಥವಾ ತಿಂಡಿ ತಿಂದು ಹೋಗ್ಬೋದು. ಸುಮಾರು ಜನ ಹಸು ತಡ್ಕೊಳಕ್ಕಾಗಲ್ಲ ಅಂದರೆ ಆ ಥರ ಹೋಗ್ಬೋದು. ಸೊ ನಾನೇನು ತೊಗೊಳ್ಳೋದಿಲ್ಲ, ಒಂದು ಹಣ್ಣು ಈ ಥರದ್ದು ಏನಾದ್ರು ತೊಗೊಂಡು ರಾಯರ ಮಠಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ ಅಲ್ಲೂ ಕೂಡ ಒಂದು ತುಪ್ಪದ ಏನು ದೀಪಗಳನ್ನ ಇಟ್ಟಿರ್ತಾರೆ ನಮ್ಮ ಒಂದು ರಾಯರ ಮಠದಲ್ಲಿ. ಒಂದು 10 ರುಪೀಸ್ ಏನೋ ತೊಗೋತಾರೆ, ತೊಗೊಂಡು ಒಂದು 2 ದೀಪಗಳನ್ನ ಕೊಡ್ತಾರೆ, ದೀಪಗಳನ್ನ ಕೊಡ್ತಾರೆ. ಆ ದೀಪಗಳನ್ನ ಹಚ್ಚಿ ರಾಯರಿಗೆ ಬೆಳಗಿ ಸೊ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಕೊಂಡು ರಾಯರ ಪ್ರಸಾದ ಕೊಡ್ತಾರೆ. ಅಲ್ಲೇ ರಾಯರ ಪ್ರಸಾದ ತಿಂದು ಬರ್ತೀನಿ ಮನೆಗೆ. ಇನ್ನು ಸಂಜೆ ಏನಾದರೂ ಮಧ್ಯಾಹ್ನ ಏನಾದರೂ ಈ ಥರ ಬೆಳಗ್ಗೆ ಹೋಗಿದ್ರೆ ಸಂಜೆ ದೀಪನ ಮತ್ತೆ 2 ದೀಪಗಳನ್ನ ಸಂಜೆ ದೀಪನ ಹಚ್ಚಿ ಮತ್ತೆ ಪೂಜೆ ಮಾಡಿ ಅವತ್ತಿನ ಒಂದು ವ್ರತಾಚರಣೆ ಮುಗಿಯುತ್ತೆ. ಸೊ ಇದು ತುಂಬ ಈಸಿಯಾಗಿ ಸರಳವಾಗಿ ಮಾಡುವಂತಹ ವ್ರತ. ಮೇಯ್ನಾಗಿ ರಾಯರಿಗೆ ಬೇಕಾಗಿರುವಂಥದ್ದು ತುಳಸಿ ಮಾಲೆ, ಮಲ್ಲಿಗೆ ಹೂಗಳು, ಮತ್ತು ಕಲ್ಸಕ್ಕರೆ, ಹಾಲು ನೈವೇದ್ಯಕ್ಕೆ, ಡ್ರೈ ಫ್ರೂಟ್ಸು, ಇಷ್ಟೇ ರಾಯರು ಕೇಳುವಂಥದ್ದು. ಮತ್ತು ಪೂಜೆ ಭಕ್ತಿ ಶ್ರದ್ಧೆನ ಕೇಳ್ತಾರೆ ರಾಯರು. ನೋಡೋಣ, ನಾನು ಕೂಡ ಮಾಡ್ತಾಯಿದ್ದೀನಿ, ನೀವು ಕೂಡ ರಾಯರ ಒಂದು ವ್ರತನ ಆಚರಣೆ ಮಾಡಬೇಕು ಅನ್ನೋದಾದರೆ ಖಂಡಿತ ಮಾಡಿ. ಏಕೆ ಅಂತಂದರೆ ದೇವಸ್ಥಾನಕ್ಕೆ ಹೋಗಬೇಕು, ರಾಯರ ಮಠಕ್ಕೆ ಹೋಗಬೇಕು ಅಂತ ಏನಿಲ್ಲ, ನಾವು ಕೂತ್ ಕಡೆನೇ ರಾಯರನ್ನ ಪ್ರಾರ್ಥನೆ ಮಾಡ್ಬೋದು. ಸೊ ಇದನ್ನು ಬಿಟ್ಟರೆ ಒಂದು 108 ದಿವಸ ಒಂದು ದೊಡ್ಡ ವ್ರತ ಮಾಡ್ತಾರೆ ಕೆಲವರು. ಅದು 108 ದಿವಸ ಆಚರಣೆ ಮಾಡೋಕ್ಕೆ ನಮ್ಗಳಿಗೆ ಕಷ್ಟ. ಸೊ ಹಾಗಾಗಿ ನಾನು 7 ವಾರನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಮಾಡ್ಬೋದು, 108 ದಿವಸದ ವ್ರತನೂ ಕೂಡ ಮಾಡ್ಬೋದು. ಸೊ ನಿಮಗೂ ಏನಾದರೂ ರಾಯರು ವ್ರತಾಚರಣೆ ಮಾಡಬೇಕು ಅಥವಾ ನಾವು ಕೂಡ ರಾಯರು ಭಕ್ತರು, ನಾವು ವ್ರತ ಮಾಡಬೇಕು ಅಂದರೆ ಖಂಡಿತ ನೀವು ಕೂಡ ಗುರುವಾರದಿಂದ ಶುರು ಮಾಡಿ. ಸೊ ಇದೇ ಮಾಸದಲ್ಲಿ ಶುರು ಮಾಡಬೇಕು, ಶ್ರಾವಣ ಮಾಸದಲ್ಲಿ ಶುರು ಮಾಡಬೇಕು, ಮತ್ತು ಕಾರ್ತಿಕ ಮಾಸದಲ್ಲಿ ಶುರು ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನಸ್ಸಿಗೆ ರಾಯರು ಯಾವತ್ತು ಅವರ ಸೇವೆ ಮಾಡೋದಕ್ಕೆ ನಿಮ್ಮ ಮನಸ್ಸಿಗೆ ಕೊಡ್ತಾರೋ ಅವತ್ತಿಂದನೇ ಶುರು ಮಾಡಿ. ಗುರುವಾರ ಶುರು ಮಾಡಬೇಕಾಗತ್ತೆ. ಯಾರಿಗೆಲ್ಲ ಮಾಡಬೇಕು ಅನ್ನೋ ಆಸೆ ಇದೆ ಖಂಡಿತ ಮಾಡಿ. ರಾಯರ ಅನುಗ್ರಹಕ್ಕೆ ನಾವು ನೀವು ಎಲ್ಲರೂ ಕೂಡ ಪಾತ್ರರಾಗೋಣ ಅಂತ ಹೇಳ್ತಾ, ಸೊ ನೀವು ಕೇಳಿದ್ರಿ ರಾಯರ ವ್ರತಾಚರಣೆ ಬಗ್ಗೆ, ನನಗೆ ನಮಾಚರಣೆ ಬಗ್ಗೆ ಖಂಡಿತ ನಮಗೆ ವಿವರವಾಗಿ ತಿಳಿಸ್ಕೊಡಿ ಅಂತ ಹೇಳಿದ್ರಿ. ಸೊ ಹೇಗೆ ಮಾಡಿದ್ದೀನಿ ಏನು ಅಂತ ಎಲ್ಲ ತಿಳಿಸಿದ್ದೀನಿ. ನಿಮ್ಗೇನಾದರೂ ಪ್ರಾಕ್ಟಿಕಲಾಗಿ ನೋಡಬೇಕು ಅಂದರೆ ನೆಕ್ಸ್ಟ್ ಗುರುವಾರದವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಖಂಡಿತ ವೀಡಿಯೋನಲ್ಲಿ ತೋರಿಸ್ತೀನಿ. ಸೊ ನೀವು ಕೇಳಿದ್ರಿಂದ ನನಗೆ ತಿಳಿದಿರೋದನ್ನು ನಾನು ನಿಮಗೆ ಹೇಳಿದ್ದೀನಿ. ಸೊ ಇದರಲ್ಲಿ ಏನಾದರೂ ತಪ್ಪಿದರೆ ಮೊದಲೇ ಹೇಳಿದ್ದೀನಿ, ಯಾರಾದರೂ ತಿಳಿದವರು ನೋಡ್ತಾ ಇದ್ದರೆ ಏನಾದರೂ ತಪ್ಪಿದರೆ ಖಂಡಿತ ಇದರಲ್ಲಿ ನೀವೊಂದು ತಿದ್ದುವಂತಹ ಪ್ರಯತ್ನನ ಮಾಡ್ಬೋದು. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.